ನಿಮಗೋಸ್ಕರ ಕ್ಯಾಂಡಲ್ wax reading ಮಾಡ್ತಾ ಇದ್ದೀನಿ. ಈಗ ಒಂದು ವೇಳೆ ನೀವು ನೋ ಕಾಂಟ್ಯಾಕ್ಟಲ್ಲಿದ್ದರೆ ನಿಮ್ಮನ್ನು ಬಿಟ್ಟು ಹೋಗಿರುವಂತಹವರು ನಿಮ್ಮ ಎಕ್ಸ್ ಫೀಲಿಂಗ್ಸ್ ಏನಿದೆ ಅಂತ ಹೇಳಿಬಿಟ್ಟು ನೋಡೋಣ. ನಿಮ್ಮ ಹಳೆಯ ಪ್ರೇಮಿಯ ಇಂದಿನ ಭಾವನೆಗಳು ನಿಮ್ಮ ಮೇಲೆ ಏನೆಲ್ಲ ಇದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಓಕೆ, ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ನಿಮಗೋಸ್ಕರ ಅವರ ಮನಸ್ಸಿನಲ್ಲಿ ಏನೆಲ್ಲ, ಅವರ ಮನಸ್ಸಿನಲ್ಲಿ ಯಾವ ಭಾವನೆಗಳು ಈ ದಿನ ಮೂಡಿದೆ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋಣ. ನಿಮ್ಮ ಎಕ್ಸನ್ನು ನೆನಪು ಮಾಡ್ಕೊಳ್ಳಿ, ನಿಮ್ಮ ಹಳೆಯ ಪ್ರೇಮಿಯನ್ನು ನೀವು ನೆನಪು ಮಾಡ್ಕೊಳ್ಳಿ. ನಿಮ್ಮ ಹಳೆಯ ಪ್ರೇಮಿ ನಿಮ್ಮಿಂದ ದೂರ ಆಗಿ ತುಂಬ ದಿನಗಳೇ ಆಗಿದೆ, ತುಂಬ ತಿಂಗಳುಗಳು ಆಗಿದೆ, ಒಂದು ಸಿಕ್ಸ್ ಮಂತ್ ಒನ್ ಇಯರ್ ಮೇಲೆ ಆಗಿದೆ ಅನ್ನುವಂಥದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೆ ನಿಮ್ಮ ಹತ್ರ ಈಗ ನೋ ಕಾಂಟ್ಯಾಕ್ಟಲ್ಲಿದ್ದಾರೆ, ಮೆಸೇಜ್ ಮಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ತಿಳಿತಾ ಇದೆ. ಆದರೆ ಅವರ ಮನಸ್ಸಿನಲ್ಲಿ ನಿಮಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಮೇಲಿನ ಮೊದಲಿನ ನಿಮ್ಮ ಜೊತೆ ಕಳೆದಂತಹ ನೆನಪುಗಳು ಅವರಿಗೆ ಬಹಳಷ್ಟು ಕಾಡ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಮತ್ತೆ ಒಂದಾಗಬೇಕು ನಿಮ್ಮನ್ನು ಅನ್ನುವಂಥದ್ದಿದೆ. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಜೊತೆ ಮ್ಯಾರೇಜ್ ಕೂಡ ಆಗಬೇಕು ಅನ್ನುವಂತಹ ಮ ಅಂತ ಮನಸ್ಥಿತಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಎಲ್ಲೋ ಒಂದು ರೀತಿ ನಿಮಗೆ ಅವರಿಗೆ ಮೊದಲು ತುಂಬ ಮನಸ್ತಾಪಗಳು ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ದೂರ ಇದ್ದರೆ ಮತ್ತೆ ಎಲ್ಲಿ ಒಂದು ಆಗಲಿಕ್ಕೆ ಆಗುತ್ತೋ ಇಲ್ವೋ ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲಿ ಬಹಳಷ್ಟು ಕೆಲವೊಮ್ಮೆ ಗೊಂದಲಗಳು ಕಾಣ್ತಾ ಇದೆ. ಆದರೆ ನಿಮ್ಮ ಬಗ್ಗೆ ಉತ್ತಮವಾದ ಅಭಿಪ್ರಾಯ ಅವರ ಮನಸ್ಸಿನಲ್ಲಿ ಇದೆ. ಆದರೆ ಮೊದಲಿನ ಮೊದಲು ಎಲ್ಲೋ ನಿಮ್ಮ ಅವರ ಮಧ್ಯದಲ್ಲಿ ಆದಂತಹ ಮನಸ್ತಾಪಗಳ ಭಯ ಕೂಡ ಅವರಲ್ಲಿ ಕಾಡ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಮತ್ತೆ ಕಾಲ್ ಮಾಡಿದರೆ, ಮೆಸೇಜ್ ಮಾಡಿದರೆ ಮೊದಲಿನ ಪ್ರೀತಿ ಮೂಡುತ್ತೋ ಇಲ್ವೋ ಅನ್ನುವಂತಹ ಭಾವನೆಗಳು ಇದೆ. ಆದರೂ ಕೂಡ ನಿಮ್ಮ ಮೇಲೆ ಪ್ರೀತಿ ಅನ್ನುವಂಥದ್ದು ಖಂಡಿತವಾಗ್ಲೂ ಇದೆ ಅನ್ನುವಂಥದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಜೊತೆ ಇರಬೇಕು, ಮತ್ತೆ ಮೊದಲಿನ ಹಾಗೆ ನಿಮ್ಮನ್ನು ಪ್ರೀತಿಸಬೇಕು ಅನ್ನುವಂತಹದ್ದೇ ಇಲ್ಲಿ ಬರ್ತಾ ಇದೆ. ಹಣಕಾಸಿನ ಸಮಸ್ಯೆಯನ್ನು ಕೂಡ ಸ್ವಲ್ಪ ಅವರು ಎದುರಿಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಣಕಾಸಿನಲ್ಲೂ ಕೂಡ ಯಾವುದೋ ಒಂದು ರೀತಿಯ ಸಮಸ್ಯೆ ಅವರಿಗೆ ಕಾಡ್ತಾ ಇದೆ ಅನ್ನುವಂತಹದ್ದು.
ಅವರ ಮನೆಯವರ ಕಾರಣದಿಂದಾಗಿ ಸ್ವಲ್ಪ ಕೂಡ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ಕೂಡ ಅವರು ನಿಮ್ಮಿಂದ ದೂರ ಇದ್ದಾರೆ. ಕೆಲವೊಬ್ಬರು ಇಲ್ಲಿ ಬೇರೆಯ ಪ್ರೀತಿಯಲ್ಲಿ ಇರೋ ಸಾಧ್ಯತೆ ಕೂಡ ಹೆಚ್ಚು ಕಾಣ್ತಾ ಇದೆ. ನಿಮ್ಮನ್ನು ಬಿಟ್ಟು ಹೋದ ನಂತರ ಬೇರೆಯ ಪ್ರೀತಿಯಲ್ಲಿ ಕೂಡ ಅವರು ಬೇ ಬೇ ಇನ್ನು ಹೊಸ ಹೊಸ ಪ್ರೀತಿಯಲ್ಲಿ ಪ್ರೀತಿಯನ್ನು ಕೂಡ ಆರಂಭಿಸಿದ್ದಾರೆ ಅನ್ನುವಂತಹದ್ದಿಲ್ಲಿ ತಿಳಿತಾ ಇದೆ. ನಿಮಗೆ ಮೆಸೇಜ್ ಮಾಡಬೇಕು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿ ಹೆಚ್ಚಿದೆ. ಕಾಲ್ ಮಾಡಬೇಕು ಅನ್ನುವಂತಹದ್ದಿದೆ, ಆದರೆ ಎಲ್ಲೋ ಒಂದು ರೀತಿ ಭಯ ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿದೆ. ನೀವು ಮೊದಲಿನ ಹಾಗೆ ಮಾತಾಡಲ್ಲ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇದೆ. ಆ ಗೊಂದಲ ಅನ್ನುವಂತಹದ್ದು ಕೂಡ ಅವರಲ್ಲಿ ಇದೆ ಅನ್ನುವಂತಹದ್ದು ತಿಳಿತಾ ಇದೆ. ನಿಮ್ಮನ್ನು ಮಿಸ್ ಮಾಡಿಕೊಂಡು ಹೆಚ್ಚು ಬೇಸರ ಅನ್ನುವಂತಹದ್ದು ಅವರ ಅವರಿಗೆ ಕಾಡ್ತಾ ಇದೆ. ಆದರೆ ಅವರು ಯಾರ ಹತ್ರನೂ ಆ ವಿಚಾರಗಳನ್ನು ಶೇರ್ ಮಾಡ್ಕೊಳ್ತಾ ಇಲ್ಲ. ನಿಮ್ಮ ಜೊತೆ ಕಳೆದಂತಹ ದಿನಗಳ ಬಗ್ಗೆ, ನಿಮಗೆ ನಿಮ್ಮನ್ನು ಬಿಟ್ಟು ಒಂಟಿಯಾಗಿರುವಂತಹ ನೋವನ್ನು ಯಾರ ಹತ್ರನೂ ಕೂಡ ಹಂಚಿಕೊಳ್ಳದೆ ಅವರ ಮನಸ್ಸಿನಲ್ಲೇ ಅವರು ಗೌಪ್ಯವಾಗಿ ಇಟ್ಕೊಂಡಿದ್ದಾರೆ. ನಿಮ್ಮ ಮೇಲಿರುವ ಪ್ರೀತಿಯನ್ನು ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬೇರೆ ಬೇರೆಯವರ ಹತ್ರ ಅವರು ಶೇರ್ ಮಾಡ್ಕೊಳ್ತಾ ಇಲ್ಲ ಆ ವಿಚಾರಗಳನ್ನು, ಆ ಬಗ್ಗೆ ಕೂಡ ಅವರು ಮಾತಾಡ್ತಾ ಇಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮ್ಮ ಮೇಲೆ ಪ್ರೀತಿ ಅನ್ನುವಂತಹದ್ದು ತುಂಬಾ ಇದೆ. ಮತ್ತೆ ಮೊದಲಿನ ಹಾಗೆ ಆಗಬೇಕು, ನಿಮ್ಮನ್ನು ಪ್ರೀತಿಸಬೇಕು, ನಿಮ್ಮ ಜೊತೆ ಇರಬೇಕು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿದೆ. ನಿಮಗೆ ಕಾಲ್ ಮಾಡಬೇಕು ಅಂತ ಅಂದ್ಕೊಳ್ಳುವಾಗೆಲ್ಲ ಅವರಿಗೆ ಎಲ್ಲೋ ಒಂದು ರೀತಿಯ ಭಯ ಅನ್ನುವಂತಹದ್ದು ಕಾಡುತ್ತೆ. ಆ ಕಾರಣದಿಂದ ಅವರು ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ತಿಳಿತಾ ಇದೆ. ನಿಮಗಿಲ್ಲಿ ಅಕ್ಷರಗಳು ನೋಡುವಂಥದ್ದಾದರೆ ಎಮ್ ಅನ್ನುವಂತಹದ್ದು ಬರ್ತಾ ಇದೆ, ಪಿ ಅನ್ನುವಂತಹದ್ದು ಬರ್ತಾ ಇದೆ, ಹಾಗೆ ಸಿ ಅನ್ನುವಂತಹ ಅಕ್ಷರ ಇಲ್ಲಿ ಕಾಣ್ತಾ ಇದೆ. ನಿಮ್ಮದಾಗಿರ್ಬೋದು, ಅವರದಾಗಿರ್ಬೋದು. ಮೊದಲಿನ ಸ್ಟಾರ್ಟ್ ಆಗುವಂತಹದ್ದು ಹೆಚ್ ಅನ್ನುವಂತಹದ್ದಿದೆ, ಬಿ ಅನ್ನುವಂತಹದ್ದಿದೆ, ಎನ್ ಅನ್ನುವಂತಹದ್ದಿದೆ, ಯು ಇದೆ, ಎಸ್ ಅನ್ನುವಂತಹದ್ದಿದೆ, ಡಿ ಅನ್ನುವಂಥದ್ದು ಕೂಡ ಇದೆ, ಎಫ್ ಅನ್ನುವಂಥದ್ದಿದೆ, ಜಿ ಅನ್ನುವಂತಹದ್ದಿದೆ, ಇ ಅನ್ನುವಂತಹದ್ದಿದೆ, ಯಾ ಇದರಲ್ಲಿ ನಿಮ್ಮ ಹೆಸರಾಗಿರ್ಬೋದು ಅಥವಾ ಅವರದ್ದು ಕೂಡ ಆಗಿರ್ಬೋದು. ಡಬ್ಲ್ಯೂ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ಸೊ ನಿಮ್ಮದಾಗಿರ್ಬೋದು ಅಥವಾ ಅವರ ಅಕ್ಷರ, ಮೊದಲಿನ ಅಕ್ಷರ ಅದರಲ್ಲಿ ಸ್ಟಾ ನಿಮ್ಮ ಹೆಸರಲ್ಲಿ ಅಥವಾ ಅವರ ಹೆಸರಿಂದ ಸ್ಟಾರ್ಟ್ ಆಗುವಂತಹದ್ದಾಗಿರ್ಬೋದು. ನಿಮ್ಮ ನಿಮ್ಮ ಜೊತೆ ಮತ್ತೆ ಒಂದಾಗಬೇಕು ಅನ್ನುವಂತಹ ಮನಸ್ಥಿತಿಯೇ ಅವರಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಕಾಲ್ ಮಾಡೋಕ್ಕೆ, ಮೆಸೇಜ್ ಮಾಡೋಕ್ಕೆ ಎಲ್ಲೋ ಒಂದು ರೀತಿ ಅವರ ಮನಸ್ಸಿನಲ್ಲಿ ನಿಮ್ಮ ಮೇಲೆ ಭಯ ಅನ್ನುವಂಥದ್ದಿದೆ. ನಿಮ್ಮ ಮೇಲೆ ಪ್ರೀತಿ ಇದ್ದರೂ ಕೂಡ ಯಾವುದೋ ಒಂದು ರೀತಿಯ ಮನಸ್ತಾಪದ ಕಾರಣದಿಂದ ಅವರಲ್ಲಿ ಭಯ ಅನ್ನುವಂಥದ್ದಿದೆ. ಮೊದಲಿನ ಹಾಗೆ ನೀವು ಮಾತಾಡ್ತೀರಾ ಇಲ್ವೋ ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿ ಇದೆ. ಆದರೆ ಈಗ ತುಂಬ ಸಮಯವೇ ಆಗಿದೆ. general reading ಇದು ಸಿಕ್ಸ್ ಮಂತ್ ಒನ್ ಇಯರ್ ಮೇಲೆ ಆಗಿದೆ. ನೀವು ಕಾಲ್ ಮಾಡದೆ, ಮೆಸೇಜ್ ಮಾಡದೆ ಒಬ್ರಿಗೊಬ್ರು ಒನ್ ಮಂತ್ ಸಿಕ್ಸ್ ಮಂತ್ ಅಥವಾ ಒನ್ ಇಯರ್ ಮೇ ಹೆಚ್ಚಾಗಿದೆ ಅನ್ನುವಂತಹದ್ದು, ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅನ್ನುವಂತಹದ್ದು ತಿಳಿತಾ ಇದೆ. ಆದರೆ ಪ್ರೀತಿ ಅನ್ನುವುದು ಅವರ ಮನಸ್ಸಿನಲ್ಲಿದೆ. ಅವರ ಬೇರೆಯವರ ಹತ್ರ ನಿಮ್ಮ ವಿಚಾರಗಳನ್ನು ಶೇರ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ಕೆಲವೊಬ್ಬರು ಬೇರೆಯ ಪ್ರೀತಿಯಲ್ಲಿ ಕೂಡ ಇದ್ದಾರೆ, ಆದರೆ ನಿಮ್ಮ ನೆನಪೇ ಅವರಿಗೆ ಕಾಡ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಮತ್ತೆ ನೀವು ಕಾಲ್ ಮಾಡ್ತಾರಾ, ಮೆಸೇಜ್ ಮಾಡ್ತಾರಾ ಅನ್ನುವಂಥದ್ದಾದರೆ ಸ್ವಲ್ಪ ಸಮಯದ ನಂತರವೇ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಇನ್ನೂ ಒಂದು ಸಿಕ್ಸ್ ಮಂತ್ ಆದರೂ ನೀವು ವೆಯ್ಟ್ ಮಾಡಬೇಕು ಕಾಲ್ ಅಥವಾ ಮೆಸೇಜಿಗೆ ಅನ್ನುವಂಥದ್ದು. ಯಾಕಂದರೆ ಅವರು ಫೈನಾನ್ಷಿಯಲಿ ಕೂಡ ಸ್ವಲ್ಪ ಸಮಸ್ಯೆಯಲ್ಲಿ ಇದ್ದಾರೆ. ಹಾಗೆ ಅವರ ಮನಸ್ಸಲ್ಲಿ ಯಾವುದೋ ಒಂದು ರೀತಿಯ ಗೊಂದಲ ಇದೆ. ಮನೆಯ ಮನೆಯಿಂದ ಕೂಡ ಅವರ ಫ್ಯಾಮಿಲಿಯಲ್ಲಿ ಕೂಡ ಕೆಲವೊಂದು ವಿಚಾರಗಳು ಕೂಡ, ಸಮಸ್ಯೆಗಳು ಕೂಡ ಇದೆ ಅನ್ನುವಂಥದ್ದು. ಅಂದರೆ ನಿಮ್ಮ ಪ್ರೀತಿಯ ಬಗ್ಗೆ, ನಿಮ್ಮಿಬ್ಬರ ಪ್ರೀತಿಯ ಬಗ್ಗೆ ಕೂಡ ಎಲ್ಲೋ ಒಂದು ರೀತಿ ಅವರ ಮನೆಯಲ್ಲೂ ಕೂಡ ಗೊಂದಲ ಅನ್ನುವಂತಹದ್ದು ಇದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಒಂದು ಸಿಕ್ಸ್ ಮಂತ್ ಆದರೂ ಬೇಕು ಮತ್ತೆ ಅವರು ಕಾಲ್ ಮಾಡಲಿಕ್ಕೆ, ಮೆಸೇಜ್ ಮಾಡಲಿಕ್ಕೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಆದರೆ ಪ್ರತಿದಿನ ನಿಮ್ಮನ್ನು ನೆನಪಿಸ್ಕೊಳ್ತಾ ಇದ್ದಾರೆ. ನಿಮ್ಮ ನೆನಪು ಅವರಿಗೆ ಯಾವಾಗಲೂ ಕಾಡ್ತಾನೆ ಇರುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬೇ ಕೆಲವೊಬ್ಬರು ಬೇರೆಯವರ ಪ್ರೀತಿಯಲ್ಲಿ ಇದ್ದರೂ ಕೂಡ ನಿಮ್ಮ ಪ್ರೀತಿಯನ್ನು ಹೆಚ್ಚಾಗಿ ನೆನಪಿಸ್ಕೊಳ್ತಾರೆ ಅನ್ನುವಂಥದ್ದು. ಯಾಕಂದರೆ ನಿಮ್ಮ ಪ್ರೀತಿ ತುಂಬಾ ಅವರಿಗೆ ಉತ್ತಮವಾಗಿತ್ತು ಅನ್ನುವಂಥದ್ದು. ನೀವು ಅವರ ಅವರಿಗೆ ತುಂಬಾ ಅವರನ್ನು ತುಂಬ ಕೇರ್ ಮಾಡ್ತಾ ಇದ್ರಾ, ಟ್ರೂ ಲವ್ ಮಾಡ್ತಾ ಇದ್ರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ಎಲ್ಲೋ ಒಂದು ಕಾರಣದಿಂದ ನಿಮ್ಮಿಬ್ಬರ ಮಧ್ಯೆ ಯಾವುದೋ ಒಂದು ರೀತಿಯ ಮನಸ್ತಾಪ ಬಂದಿದೆ ಅನ್ನುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಬಂದಿದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಆ ಕಾರಣದಿಂದ ಇಬ್ಬರು ದೂರ ಆಗಿದ್ದೀರಾ ಅನ್ನುವಂಥದ್ದು, ಆ ಕಾರಣದಿಂದಲೇ ನೀವು ನೋ contact ಆಗಿದ್ದೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಅವರಿಗೆ ನೀವು ಕಾಲ್ ಮಾಡಲಿ ಅನ್ನುವಂಥದ್ದಿದೆ, ಆದರೆ ನೀವು ಕೂಡ ಅವರು ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ ಅನ್ನುವಂಥ ಮನಸ್ಥಿತಿಯೇ ನಿಮ್ಮಿಬ್ಬರಲ್ಲೂ ಇದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಅವರಿಗೆ ನಿಮ್ಮ ಮೇಲೆ ಹೆಚ್ಚು ಪ್ರೀತಿಯೇ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವು ಹೆಚ್ಚಾಗಿ ಮೆಡಿಟೇಷನನ್ನು ಮಾಡು ಮಾಡಿ ಅದರಿಂದ ಇನ್ನಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವಂತಹದ್ದು ನಾನು ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕೆಲವೊಬ್ಬರು ಇಲ್ಲಿ ಮೆಡಿಟೇಷನಲ್ಲಿ ತುಂಬಾ ಕಡಿಮೆ ಇದ್ದೀರಾ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. general reading ಎಲ್ಲೋ ಒಂದು ರೀತಿ ನೀವು ಮೆಡಿಟೇಷನ್ ಕಡಿಮೆ ಮಾಡ್ತಾ ಇದ್ದೀರಾ ಈಗಿನ ದಿನಗಳಲ್ಲಿ ಅನ್ನುವಂತಹದ್ದು ಇಲ್ಲಿ ತಿಳಿತಿದೆ. ಕೆಲವೊಬ್ಬರಿಗೆ ಹೆಚ್ಚು ನಿಮಗೆ ಮತ್ತು ಅವರಿಗೂ ಕೂಡ ಇಲ್ಲಿ ಸ್ವಲ್ಪ ಬ್ಯಾಡ್ ಕರ್ಮ ಅನ್ನುವಂತಹದ್ದು ಇದೆ ಅನ್ನುವಂಥದ್ದು ತಿಳಿತಿದೆ. ಆ ಕಾರಣದಿಂದ ಹೆಚ್ಚಾಗಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಕೆಲವೊಬ್ಬರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿ ಬೇಸರ ಅನ್ನುವಂಥದ್ದು ಹೆಚ್ಚಿದೆ ಅನ್ನುವಂಥದ್ದು, ಮೊದಲಿನ ನಿಮ್ಮಿಬ್ಬರ ಮಧ್ಯೆ ಆದಂತಹ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಅವರ ಮನಸ್ಸಿನಲ್ಲಿ ಕೆಲವೊಂದು ಬೇಸರ ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿ ಇದೆ. ಆದ್ದರಿಂದ ನಿಮಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅನ್ನುವ ಆ ರೀತಿ ಅಂದ್ಕೊಂಡಂಗೆಲ್ಲ ಅವರ ಅವರಲ್ಲಿ ಯಾವುದೋ ಒಂದು ರೀತಿ ಆ ಬೇಸರದ ಕ್ಷಣಗಳೇ ಕಾಡುತ್ತೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಮೇಲೆ ಪ್ರೀತಿ ಇದೆ, ಪ್ರೀತಿಯ ನೆನಪು ಕಾಡ್ತಾ ಇದೆ, ನಿಮ್ಮ ಜೊತೆ ಕಳೆದಂತಹ ಉತ್ತಮ ದಿನಗಳೇ ಅವರಿಗೆ ನೆನಪಾಗ್ತಿದೆ. ಆದರೆ ಆ ನೋವಿನ ಕ್ಷಣಗಳು ಕೂಡ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಅದು ಕೂಡ ಅವರಿಗೆ ಕೆಲವೊಮ್ಮೆ ನೆನಪಿನಲ್ಲಿ ಹೆಚ್ಚಾಗಿ ಕಾಡುತ್ತೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮ್ಮಿಂದನೇ ಕಾಲ್ ಬರಲಿ ಅನ್ನುವಂತಹದ್ದು ಆ ಆ ರೀತಿಯ ಮನಸ್ಥಿತಿ ಅವರಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವೇ ಅವರಿಗೆ ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ ಫಸ್ಟು ಅನ್ನುವಂತಹ ಮನಸ್ಥಿತಿಯಲ್ಲಿ ಅವರಿದ್ದಾರೆ ಅನ್ನುವಂತಹದ್ದು ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಆದರೆ ಮೆಡಿಟೇಷನನ್ನು ನೀವು ಹೆಚ್ಚಾಗಿ ಮಾಡಿ ಅನ್ನುವಂಥದ್ದು ನಾನು ತಿಳಿಸ್ತಾ ಇದ್ದೀನಿ. ಆ ಕಾರಣದಿಂದ ನಿಮ್ಮ ಬ್ಯಾಡ್ ಕರ್ಮ ಅನ್ನುವಂಥದ್ದು ಹೋಗಿ ನಿಮ್ಮ ನಿಮ್ಮ ಪ್ರೀತಿ ಮತ್ತೆ ನಿಮಗೆ ಮರಳಿ ಬರುತ್ತೆ ಅನ್ನುವಂಥದ್ದನ್ನು ನಾನು ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಇದಿಷ್ಟು ನಿಮ್ಮ ಹಳೆಯ ಪ್ರೇಮಿಯ ನೋ ಕಾಂಟ್ಯಾಕ್ಟ್ ಆಗಿದ್ದರೆ ಅವರ ಈ ಇಂದಿನ ಭಾವನೆಗಳು ಯಾವ ರೀತಿ ಅನ್ನುವ ಇದೆ ಅನ್ನುವಂಥದ್ದನ್ನು ನಾನು ತಿಳಿಸಿದ್ದೀನಿ. ಇದು general reading. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ ತಿಳಿಸಿ.
ಹಾಂ, ಫೋನ್ ಮಾಡಿ ಇಪ್ಪತ್ತು ರೂಪಾಯಿ ಪೇ ಮಾಡಲ್ಲ ನಮ್ಮ ಫೋನ್.